ಒಂದು ನೂರ ಮೂವತ್ತು ವರ್ಷದಿಂದ ಈ ಮಠಕ್ಕೆ ಯಾವ ಪೂಜ್ಯರು ಇರಲಿಲ್ಲ. ಆ ಪೂಜ್ಯರ ಪಟ್ಟಾಧಿಕಾರ ಮಹೋತ್ಸವದ ಈ ಶುಭ ಪ್ರಸಂಗದಲ್ಲಿ ವೇದಿಕೆ ಮೇಲೆ ಆಸೀನರಾದಂಥ ಶ್ರೀಮದ್ ರಂಭಾಪುರಿ ಜಗದ್ಗುರುಗಳ ಶ್ರೀಚರಣಕ್ಕೆ ಅನಂತ ಕೋಟಿ ಶಿರಸಾಷ್ಟಾಂಗ ನಮಸ್ಕಾರಗಳು ಅರ್ಪಿಸಿ, ಉಜ್ಜಯಿನಿಯ ಪೀಠದ ಜಗದ್ಗುರು ಮಹಾಸನ್ನಿಧಿಯವರಲ್ಲಿ ಕೂಡ ಅನಂತ ಕೋಟಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸಿ, ನಾಳೆ ದಿವಸ ನಡೀತಕ್ಕಂಥ ಗುರುಪಟ್ಟಾಧಿಕಾರ ಮಹೋತ್ಸವವನ್ನು ಅನುಗ್ರಹಿಸಲು ಬಂದಂಥ ಹುಡುಗಿಯ ಪೂಜ್ಯರ ಕೂಡ ಅನಂತ ಕೋಟಿ ಶಿರಸಾಷ್ಟಾಂಗ ನಮಸ್ಕಾರ ಅರ್ಪಿಸಿ, ಈ ಊರಿನ ಇನ್ನೊಬ್ಬ ಹಿರಿಯ ಪೂಜ್ಯರು, ನನಗೆ ಮಾರ್ಗದರ್ಶಕರೂ ಆದಂಥ ಮಾಗಣಗಿರಿಯ ಪರಮ ಪೂಜ್ಯರಾದಂಥ ಡಾಕ್ಟರ್ ವಿಶ್ವಾರಾಧ್ಯ ಪರಮ ಶಿವಾಚಾರ್ಯರ ಪರಮ ಪಾವನ ಪದ್ಮಗಳಿಗೆ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸ್ತಾ, ಈ ಎಲ್ಲ ಕಾರ್ಯಕ್ರಮದ ರೂವಾರಿಗಳು ಮಾರ್ಗದರ್ಶಕರೂ ಆದಂಥ ಆಲೂರಿನ ಪರಮ ಪೂಜ್ಯರಲ್ಲಿ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸ್ತಾ, ಇನ್ನುಳಿದ ಎಲ್ಲ ಪೂಜ್ಯರಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸ್ತಾ, ಈ ಸಮಯ ಹತ್ತೂವರೆ ಆಗ್ಯದ. ಹತ್ತೂವರೆ ಆದ್ಮೇಲೆ ಇನ್ನು ಹೊತ್ತೂವರೆ ಆಗ್ಬೇಕಾಗ್ತದೆ. ಹೊತ್ತು ಹಂಗೆ ಹೋಗ್ತಾ ಇರ್ತತಿ. ನೀವು ಬೆಳಗಿನಿಂದ ನಿನ್ನೆಯಿಂದ ಈ ಒಂದು ಅಪೂರ್ವವಾದಂಥ ಸಮಾರಂಭದೊಳಗೆ ನೀವು ಪಾಲ್ಗೊಂಡು ಮಿಂದು ಪುನೀತರಾಗಿದ್ದೀರಿ. ಇಂತಹ ಸಂದರ್ಭದೊಳಗೆ ನೀವು ಏನು ನಿರೀಕ್ಷಣೆ ಮಾಡ್ತಾ ಇದ್ದೀರಿ ಅಂದ್ರೆ ಉಭಯ ಜಗದ್ಗುರುಗಳವರ ಆಶೀರ್ವಚನ ನೀವು ನಿರೀಕ್ಷೆ ಮಾಡ್ತಾ ಇದ್ದೀರಿ. ಇವತ್ತೊಂದು ನೀವೆಲ್ಲ ಘಟನೆಗಳನ್ನು ನೋಡಿದ್ರಿ. ರುದ್ರಮುನಿ ದೇವರನ್ನು ಮಠಕ್ಕೆ ದಾನಯ್ಯ ದೇವರನ್ನು ಸಮರ್ಪಣೆ ಮಾಡ್ತಕ್ಕಂಥ ತಾಯಿಯ ಅಂತಃಕರಣ ಬಹಳ ದೊಡ್ಡದು. ಒಬ್ಬ ತಾಯಿ ತನ್ನ ಮಗಳನ್ನು ಸಮಾಜಕ್ಕೆ ಧಾರೆ ಏರ್ತಕ್ಕಂತಹ ಕಾರ್ಯ ಇಲ್ಲಿ ಬಹಳ ಸುಂದರವಾಗಿ ನಡೀತು. ಏನೆಲ್ಲ ಕೊಡ್ಬೋದು, ದುಡ್ಡು ಕೊಡ್ಬೋದು, ಮನಿ ಕೊಡ್ಬೋದು, ಭೂಮಿ ಕೊಡ್ಬೋದು, ಏನೆಲ್ಲ ಕೊಡ್ಬೋದು, ಆದ್ರೆ ಹೆತ್ತ ಕರುಳನ್ನು ಈ ಸಮಾಜಕ್ಕೆ ಕೊಡ್ತಕ್ಕಂಥ ಕಾರ್ಯ ಬಹಳ ಶ್ಲಾಘನೀಯವಾದಂಥದ್ದು, ಸ್ತುತ್ಯವಾದಂಥದ್ದು. ಅಂಥ ಕಾರ್ಯವನ್ನು ಪರಮಪೂಜ್ಯ ಮಾತೃ ಹೃದಯಗಳಾದಂಥ ರಂಭಾಪುರಿ ಮಹಾಸನ್ನಿಧಿಯವರು ಆ ಮಗುವನ್ನು ಕರ್ಕೊಂಡು ಹೋಗಿ ನಿನಗೆಲ್ಲ ಸಂಸ್ಕಾರ ಕೊಡ್ತೀನಿ ಬಾ ಅಂತ ತಿಳ್ಕೊಂಡು ದಾನಯ್ಯನ ಕರ್ಕೊಂಬಂದು ತಾವೆಲ್ಲ ಆ ಸಂಸ್ಕಾರವನ್ನು ಕೊಟ್ಟು ಅವ್ರಿಗೆ ವಿದ್ಯಾ, ಬುದ್ಧಿ, ಅನ್ನ, ವಸ್ತ್ರ ಏನೆಲ್ಲವನ್ನು ಕೊಟ್ಟು ಜೊತೆಗೆ ಸಂಸ್ಕಾರವನ್ನು ಕೊಟ್ಟು ಇವತ್ತೊಬ್ಬ ಯೋಗ್ಯ ಯತಿಗೆ ಆಗುವ ಅದಕ್ಕಾಗಿ ಅವ್ರನ್ನ ಆಶೀರ್ವದಿಸಿದ್ದಾರೆ. ಸಮಾಜ ಇವತ್ತು ನೀವು ಅವ್ರನ್ನ ಮಗನ ತೂಗಿರೋ ಭಕ್ತರು ಮಗನ ತೂಗಿರೋ ಅಂತ ತಿಳ್ಕೊಂಡು ಬಾಲ್ಯಲ ಮಹಾಂತ ಶಿವಗಳು ಹೇಳ್ತಾರೆ. ನಿಮ್ಮ ಒಡಲೊಳಗೆ ಜಗದ್ಗುರು ಮಹಾಸನ್ನಿಧಿಯವರು ಆ ಮಗುವನ್ನು ನಿಮ್ಮ ಸಮಾಜದ ಒಡಲಿನೊಳಗೆ ಹಾಕಿದ್ದಾರೆ. ಸಮಾಜ ನೀವು ಅತ್ಯಂತ ಅವ್ರನ್ನ ಶ್ರದ್ಧೆಯಿಂದ ಅವ್ರನ್ನ ಜೋಪಾನ ಮಾಡಬೇಕಾಗ್ತದೆ. ಸಮಾಜದೊಳಗೆ ಆ ಮಗುವನ್ನು ಕೊಟ್ಟ ಮೇಲೆ ಏನೇ ಎಡರು ತಡರುಗಳು ಬಂದರೂ ಕೂಡ ನೀವು ಸಹಿಸ್ಕೋಬೇಕಾಗ್ತದೆ. ಸಮಾಜದಲ್ಲಿ ಮತ್ತು ಸಮಾಜದವರಿಂದ ಏನಾರು ಎಡರು ತಡರುಗಳು ಬಂದರೆ ಸ್ವಾಮಿಗಳನ್ನು ಅದನ್ನು ಸಹಿಸ್ಕೊಂಡು ಇಬ್ಬರು ಅವಿನಾಭಾವ ಸಂಬಂಧ, ತಂದೆ ಮಕ್ಕಳ ಸಂಬಂಧ ಇದ್ದಂಗೆ ಗುರು ಶಿಷ್ಯ ಸಂಬಂಧ ಅತ್ಯಂತ ಅನ್ಯೋನ್ಯವಾದಂಥ ಸಂಬಂಧ. ಇದನ್ನು ಕಾಯ್ಕೊಂಡು ಹೋಗಿ ಇಬ್ಬರೂ ಆ ಸಮಾಜಕ್ಕೆ ಒಂದು ಒಳ್ಳೆಯ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಆಗಲಿ ಅಂತ ತಿಳ್ಕೊಂಡು ಮೊಟ್ಟ ಮೊದಲಿಗೆ ಹಾರೈಸಿ, ಆದರೆ ಇವತ್ತು ನನಗೆ ಉಭಯ ಜಗದ್ಗುರು ಮಹಾಸನ್ನಿಧಿಯವರಿಂದ ಆಶೀರ್ವದಿಸಿದ್ದಾರೆ. ಅವರು ನನಗೆ ಇವತ್ತು ತುಂಬ ಹೃದಯದಿಂದ ಆಶೀರ್ವಾದ ಮಾಡಿ ನನಗೆ ಯಾಕೋ ಸ್ವಲ್ಪ ಮುಜುಗುರು ಅನ್ನಿಸ್ತು. ಎಲ್ಲ ಊರೊಳಗೂ ಗೌರವ ಸನ್ಮಾನ ಆಗ್ತಾ ಇದೆ. ಆದರೆ ನನಗೆ ಏನಾದರೂ ಈ ಅಖಿಲ ಭಾರತ ವೀರಶೈವ ಶಿವಾಚಾರ್ಯರ ಸಂಸ್ಥೆಗೆ ಕಾರ್ಯ ಮಾಡಿದ ಮ್ಯಾಗ ಸನ್ಮಾನ ಮಾಡಿಸ್ಕೊಂಡ್ರೆ ಭಾಳ ಚಲೋ ಇರ್ತದಂತ ಎಲ್ಲ ಕಡೆ ಹೇಳ್ತಾ ಇರ್ತೇನೆ. ಈಗ ಶುರುವಾಗಿದೆ. ಆ ಕಾರ್ಯ ಮಾಡಪ್ಪ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡಿದಾರೆ, ಅದನ್ನು ಭಾಳ ಭಕ್ತಿ ಶ್ರದ್ಧೆಯಿಂದ ಸ್ವೀಕಾರ ಮಾಡ್ತೀನಿ. ಆದ್ರೆ ಬರೀ ಆಶೀರ್ವಾದ ಮಾಡಿಸ್ಕೊಳ್ಳೋದೇ ಕಾರ್ಯ ಆಗಬಾರ್ದು ಅನ್ನುವಂಥ ಒಂದು ಭಯದಲ್ಲಿ ಇದ್ದೇನೆ. ಯಾಕಂದರೆ ಎಲ್ಲ ಸ್ವಾಮಿಗಳನ್ನು ಒಂದೇ ಒಂದು ಸದ್ಭಾವದ ಒಳಗೆ ಕರ್ಕೊಂಡು ಹೋಗ್ತಕ್ಕಂಥದ್ದು ಕಾರ್ಯ ನನಗೆ ಉಭಯ ಜಗದ್ಗುರುಗಳು ಪಂಚಾಚಾರ್ಯರ ಸಾಕ್ಷಿಯಾಗಿ ಎಲ್ಲ ಜಗದ್ಗುರುಗಳು ದಾವಣಗೆರೆ ಒಳಗೆ ನನಗೆ ಇದನ್ನು ದಯಪಾಲಿಸಿದರು. ಈ ಸೇವೆ ಮಾಡ್ತಕ್ಕಂಥದ್ದು ನನ್ನ ಸೌಭಾಗ್ಯ ಅಂತಲೂ ಭಾವಿಸ್ತೇನೆ. ಆದ್ರೆ ಈ ಸಮಾಜದಲ್ಲಿ ಎಲ್ಲವನ್ನೂ ನಾವು ನೋಡ್ತಾ ಇದ್ದೀವಿ. ಇವತ್ತು ಧರ್ಮದ ಬಹಳಷ್ಟು ಗೊಂದಲಮಯವಾದಂಥ ಇಂಥ ಧರ್ಮದಲ್ಲಿ ನಾವು ಮುನ್ನಡೆಕೊಂಡು ಹೋಗ್ಬೇಕಾದ್ರೆ ಪ್ರತಿಯೊಂದು ಊರಿಗೆ ಒಂದೊಂದು ನಮ್ಮ ಗುರು ಪರಂಪರೆ ಮಠಗಳದಾವ. ಆ ಗುರು ಪರಂಪರೆ ಮಠಕ್ಕೆ ಒಬ್ಬೊಬ್ಬರು ಶಿವಾಚಾರ್ಯರದಾರ. ಆ ಶಿವಾಚಾರ್ಯರನ್ನು ಒಳ್ಳೆ ಸಂಘಟನೆ ಮಾಡಿ ಈ ಸಮಾಜ ವೀರಶೈವ ಸಮಾಜಕ್ಕೆ ಒಳ್ಳೆಯದನ್ನು ದಾರಿ ತೋರುವಂಥ ನಿಟ್ಟಿನೊಳಗೆ ಅವ್ರನ್ನೆಲ್ಲ ಕರೆದುಕೊಂಡು ಹೋಗಬೇಕಾದಂಥ ಕಾರ್ಯ ಮಾಡಬೇಕು ಅಂತ ತಿಳ್ಕೊಂಡು ಸನ್ನಿಧಿಯವರು ಅಪ್ಪಣೆ ಮಾಡಿದ್ದಕ್ಕಾಗಿ ಈ ಅಖಿಲ ಭಾರತ ವೀರಶೈವ ಶಿವಾಚಾರ್ಯ ಸಂಸ್ಥೆಗೆ ನನ್ನನ್ನು ಅಧ್ಯಕ್ಷನ ಮಾಡಿದ್ದಾರೆ. ಭಾಳ ದೊಡ್ಡ ಜವಾಬ್ದಾರಿ. ಯಾಕಂದ್ರೆ ಈ ಎಲ್ಲ ಪೂಜ್ಯರನ್ನು ಈ ಸಮಾಜಮುಖಿಯಾದಂಥ ಕಾರ್ಯಕ್ಕೆ ತೊಡಗಿಸಬೇಕಾದಂಥದ್ದು ಕಾರ್ಯ ನಮ್ಮ ನಿಮ್ಮೆಲ್ಲರದೈತೆ. ಆ ದೃಷ್ಟಿಯಿಂದ ನಾವೆಲ್ಲರೂ ಸೇರಿ ಈಗಾಗಲೇ ಎಲ್ಲ ಮಠಗಳು, ವೀರಶೈವ ಗುರು ಪರಂಪರೆ ಮಠಗಳು ಪ್ರತಿಯೊಂದು ಊರಿನೊಳಗೆ ನಮ್ಮ ವೀರಶೈವ ಧರ್ಮದ ಸಂಸ್ಕಾರಗಳನ್ನು ಭಕ್ತರಿಗೆ ನೀಡ್ತಾ ಬರುವಂತಹ ಕಾರ್ಯ ನಡೆದಾ ಇದೆ. ಅನೇಕ ಶತ ಶತಮಾನಗಳಿಂದ ನಡೀತಾ ಇದೆ. ಆ ದೃಷ್ಟಿಯಿಂದ ಇನ್ನೂ ಹೆಚ್ಚಿನ ದಿಶೆಯಲ್ಲಿ ಎಲ್ಲ ಶಿವಾಚಾರ್ಯರು ಈ ನಮ್ಮ ಧರ್ಮದ ಕಾರ್ಯಕ್ಕೆ ತಮ್ಮನ್ನು ತಾವು ತೊಡಗಿಸಿಕೋಬೇಕು ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಈ ಅಖಿಲ ಭಾರತ ವೀರಶೈವ ಶಿವಾಚಾರ್ಯ ಸಂಸ್ಥೆಗೆ ನನ್ನ ಅಧ್ಯಕ್ಷರು ಮಾಡಿದ್ದಾರೆ. ಇದಕ್ಕೆಲ್ಲ ಮುಖ್ಯ ಕಾರಣ ಅಂತಂದರೆ ನಮ್ಮ ಜಗದ್ಗುರು ಮಹಾಸನ್ನಿಧಿಯವರು. ಎಲ್ಲ ಜಗದ್ಗುರು ಮಹಾಸನ್ನಿಧಿಯವರ ಮಾರ್ಗದರ್ಶನದಲ್ಲಿ ಈ ಶಿವಾಚಾರ್ಯರ ಒಂದು ಸಂಸ್ಥೆಯನ್ನು ನಡೆಸ್ಕೊಂಡು ಹೋಗ್ತಕ್ಕಂಥದ್ದು ನನ್ನ ಜವಾಬ್ದಾರಿ ಇದೆ. ಅದಕ್ಕೆಲ್ಲರೂ ಮೇಲಿಂದ ಮೇಲೆ ನಮಗೆ ಒಂದು ಮಾರ್ಗದರ್ಶನ ಮಾಡಿ ನಮಗೆ ಆಶೀರ್ವದಿಸಿ ಈ ಸಂಸ್ಥೆಯನ್ನು ಚೆನ್ನಾಗಿ ನಡೆದುಕೊಂಡು ಹೋಗುವಂಥ ನಿಟ್ಟಿನೊಳಗೆ ಆಶೀರ್ವಾದ ಮಾಡಬೇಕು ಅನ್ನುವಂಥ ಮಾತನ್ನು ಹೇಳ್ತಾ, ಈಗಾಗಲೇ ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ಶಿವಾಚಾರ್ಯರು ತಮ್ಮ ಸ್ವಯಂ ಪ್ರೇರಿತವಾಗಿ ಸಂಘಟನೆಯಾಗಿ ಅಧ್ಯಕ್ಷರು ಉಪಾಧ್ಯಕ್ಷರನ್ನು ಆಯ್ಕೆ ಮಾಡಿ ಈಗಾಗಲೇ ಕಾರ್ಯ ಪ್ರಾರಂಭ ಆಗಿದೆ. ನಮ್ಮ ಮಳಲಿ ಪೂಜ್ಯರು ಶಿವಮೊಗ್ಗ ಜಿಲ್ಲೆಯಲ್ಲಿ ಅತ್ಯಂತ ಶ್ರೇಷ್ಠವಾದಂಥ ಒಂದು ಪಾದಯಾತ್ರೆ ಮಾಡುವುದರ ಮೂಲಕ ಎಲ್ಲರ ಮನೆ ಮನೆಗೆ ಹೋಗಿ ಲಿಂಗವನ್ನು ಧರಿಸುವಂಗೆ ಅವರಿಗೆ ಪ್ರೇರಣೆ ನೀಡೋದ ಆಗಲಿ, ಅವ್ರಿಗೆ ರುದ್ರಾಕ್ಷಿಯನ್ನು ನೀಡೋದಾಗಲಿ, ಸಂಸ್ಕಾರವನ್ನು ನೀಡೋದಾಗಲಿ ಅಲ್ಲಿ ನೀವು ಶಿವಮೊಗ್ಗ ಜಿಲ್ಲೆಯೊಳಗೆ ಭಾಳ ಒಳ್ಳೆಯ ರೀತಿಯಿಂದ ಆ ಕಾರ್ಯ ನಡೆದಿದೆ. ಅದರಂತೆ ಬೆಳಗಾವಿ ಜಿಲ್ಲೆಯೊಳಗೆ, ಧಾರವಾಡ ಜಿಲ್ಲೆಯೊಳಗೆ ಈ ಕಾರ್ಯ ಪ್ರಾರಂಭ ಆಗಿದೆ. ಗುಲ್ಬರ್ಗ ಜಿಲ್ಲೆಯೊಳಗೆ ನಿನ್ನೆ ಪ್ರಾರಂಭ ಆಗಿದೆ. ಇನ್ನು ನಮ್ಮ ಬಿಜಾಪುರ ಜಿಲ್ಲೆಯಲ್ಲೂ ಸಹಿತ ನಿರಂತರವಾಗಿ ಎಲ್ಲ ಶಿವಾಚಾರ್ಯರು ಈ ಕಾರ್ಯ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತು. ಯಾಕಂದ್ರೆ ಭಕ್ತರಿಗೆ ಸನ್ಮಾರ್ಗದಂತೆ ತೆಗೆದುಕೊಂಡು ಹೋಗುವಂಥ ಕಾರ್ಯ ಯಾರಾದರೂ ನಮ್ಮ ದೇಶದೊಳಗೆ ಮಾಡ್ತಿದ್ರೆ ಅದು ಗುರು ಮಾಡ್ತಾನೆ. ಆ ಗುರುವಿನ ಅಂತಃಕರಣವನ್ನು ಪಡಿಬೇಕಾದ್ರೆ ಶಿಷ್ಯನೂ ಅವ್ರನ್ನ ಸರಿಯಾದ ರೀತಿಯೊಳಗೆ ಸ್ಪಂದಿಸಿ ಅವರಿಗೆ ಹೇಳಿದಂಥ ಮಾರ್ಗದರ್ಶನದೊಳಗೆ ನಡೆದಿದ್ದಾದರೆ ಈ ಧರ್ಮವನ್ನು ಮೇಲೆತ್ತರಕ್ಕೆ ಒಯ್ಯಬಹುದಾಗಿದೆ. ಆ ದೃಷ್ಟಿಯಿಂದ ಎಲ್ಲ ಪೂಜ್ಯರು ನನಗೆ ಸಾಥ್ ಕೊಟ್ಟಿದ್ದಾದರೆ ಖಂಡಿತವಾಗಿಯೂ ಈ ಶಿವಾಚಾರ್ಯ ಸಂಸ್ಥೆಯನ್ನು ಬಹಳ ಒಳ್ಳೆಯ ರೀತಿಯಿಂದ ನಡೆಸಿಕೊಂಡು ಹೋಗ್ಲಿಕ್ಕೆ ಸಾಧ್ಯತೆ ಅನ್ನುವಂಥ ಮಾತನ್ನು ಹೇಳಿ, ಇವತ್ತಿನ ದಾನಯ್ಯ ದೇವರು ಅವರು ಪೂಜ್ಯರ ಸೇವೆಯನ್ನು ಮಾಡ್ಕೊತ ಏನು ಇವತ್ತು ಪೂಜ್ಯರ ಅಂತಃಕರಣಕ್ಕೆ, ಸನ್ನಿಧಿಯವರ ಅಂತಃಕರಣಕ್ಕೆ ಪಾತ್ರರಾಗಿದ ಮೇಲೆ ಇವತ್ತು ಅವ್ರನ್ನ ಇಲ್ಲಿ ಅವು ಅಧಿಕಾರವನ್ನು ನಾಳೆಯಿಂದ ನೀಡ್ತಾ ಇದ್ದಾರೆ. ಆ ಜಗದ್ಗುರು ಮಹಾಸನ್ನಿಧಿಯವರ ಗುರುಕೃಪೆ ಅನ್ನುವಂಥದ್ದು ಭಾಳ ದೊಡ್ಡದು. ಅದರಲ್ಲಿ ರಂಭಾಪುರಿ ಜಗದ್ಗುರುಗಳ ಮಾತೃ ಹೃದಯಗಳು ಇಂತಹ ಮಕ್ಕಳನ್ನ ಅನೇಕ ಮಂದಿ ಕರ್ಕೊಂಡು ಹೋಗಿ ತಮ್ಮ ಪೀಠದಲ್ಲಿ ಇಟ್ಟುಕೊಂಡು ಅವರಿಗೆಲ್ಲ ಸಂಸ್ಕಾರ ಕೊಟ್ಟು ಒಂದೊಂದು ಮಠಕ್ಕೆ ಅವ್ರನ್ನ ಮಾಡ್ತಕ್ಕಂಥ ಕಾರ್ಯ ಭಾಳ ಅತ್ಯಂತ ಶ್ಲಾಘನೀಯವಾದಂಥ ಕಾರ್ಯ ಮಾಡ್ತಾ ಇದ್ದಾರೆ. ಇವತ್ತು ಮಾಗಣಗೇರಿ ಮಠಕ್ಕೆ ಭಾಳ ದಿವಸದಿಂದ ನೂರ ಮೂವತ್ತು ವರ್ಷಗಳಿಂದ ಇರದೇ ಇದ್ದಂಥ ಶಿವಾಚಾರ್ಯರನ್ನು ಇವತ್ತು ಅವರು ಆಶೀರ್ವದಿಸಿ ಆ ಮಠವನ್ನು ಮುನ್ನಡೆಸ್ಕೊಂಡು ಹೋಗ್ತಕ್ಕಂಥ ಕಾರ್ಯಕ್ಕೆ ಅವ್ರನ್ನ ದಯಪಾಲಿಸಿದ್ದಾರೆ. ಅವರು ಸಹಿತ ನಾಳೆಯಿಂದ ನಮ್ಮ ಶಿವಾಚಾರ್ಯ ಸಂಘಕ್ಕೆ ಅವರು ಬರ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಹೇಳಿ, ನೀವೆಲ್ಲರೂ ಪರಮಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಚನ ಕೇಳ್ಬೇಕು. ನಿಮ್ಮ ಊರಿಗೆ ಇವತ್ತು ನಾ ಬಂದು ನೋಡಿದೆ, ಉತ್ಸವ ನೋಡಿದ ಕೂಡ ನನಗೆ ಗಾಬರಿ ಆಯಿತು. ನಮ್ಮ ಕಾರ್ ಒಂದು ತಾಸು ನಿಂತು ನಿಂತು ಬಿಡ್ತು. ಅಷ್ಟು ಜನ ನೀವೆಲ್ಲ ಸೇರಿ ಭಾಳ ಉತ್ಸವದಿಂದ ಉತ್ಸುಕತೆಯಿಂದ ಈ ಉತ್ಸವದಲ್ಲಿ ಪಾಲ್ಗೊಂಡು ಅತ್ಯಂತ ಯಶಸ್ವಿಗೊಳಿಸಿದಿರಿ. ಇಂತಹ ಮಹಾ ಜಗದ್ಗುರುಗಳು ಈ ನಾಡಿನೊಳಗೆ ಸಂಚರಿಸಿ ಧರ್ಮವನ್ನು ಜಾಗೃತಿ ಮಾಡುವಂಥ ಕಾರ್ಯ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಹೇಳಿ, ನನಗೆ ಏನಿವತ್ತು ಗೌರವ ಸನ್ಮಾನ ಮಾಗಣಗೇರಿ ಎಲ್ಲ ಸದ್ಭಕ್ತರು ಸೇರಿ ಮಾಡಿದ್ದಕ್ಕಾಗಿ ಅವರಿಗೆಲ್ಲರಿಗೂ ಅನಂತ ಅನಂತ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಈ ಟಿ ವಿಡಿಯೋಗ್ರಾಫರ್ ಸಿದ್ದು ಸಿದ್ದು ನಾ ಏ ಬ್ಯಾಡ ಏ ಒಬ್ರು ಒಬ್ರು ಮಾಡಿ. ಏ ಕ- ಏ ಇಲ್ಲಿವರೆಗೆ ತಮ್ಮೆಲ್ಲರಿಗೆ ತಮ್ಮದೇ ಆದಂಥ ನುಡಿಯ ಸೇವೆ ಅನ್ನೋದು ಆಶೀರ್ವಾದದ ಮೂಲಕ ಮುಟ್ಟಿಸಿದಂಥ ಶಿಕ್ಷಣ ಕಾಶಿ ಎಂದೇ ಹೆಸರಾದಂಥ ಆ, ಸಂಸ್ಥೆಯ ಮುಖ್ಯಸ್ಥರು, ಈ ಭಾಗದ ಶಿಕ್ಷಣ ಪ್ರೇಮಿಯ ಗುರುಗಳಾದಂಥ ಶಟಸ್ಥಲ ಬ್ರಹ್ಮಿ ಪ್ರಭು ಸಾರಂಗದೇವ್ ಶಿವಾಚಾರ್ಯರಿಗೆ ತಮಗೆ ಆಶೀರ್ವಾದ, ನಮ್ಮೆಲ್ಲರಿಗೆ ಆಶೀರ್ವಾದ ನೀಡಿದ್ದಕ್ಕಾಗಿ ಅವರಿಗೆ ಸಮಸ್ತ ಎಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಈಗ ಕಾರ್ಯಕ್ರಮದ ಮುಖ್ಯ ಘಟ್ಟ ನಾಳೆ ಬೆಳಗಿನ ಜಾವದ ವಿಶೇಷತೆಯಲ್ಲಿ ಏಳು ಗಂಟೆಗೆ ತಾವೆಲ್ಲರೂ ಪಾಲ್ಗೊಳ್ಳಬೇಕು ಅನ್ನುವಂಥದ್ದನ್ನು ತಿಳಿಸಿ, ಕಾರ್ಯಕ್ರಮದ ಪಾವನ ದಿವ್ಯ ಸಾನ್ನಿಧ್ಯವನ್ನು ದಯಪಾಲಿಸಿದ ಉಜ್ಜಯಿನಿ ಜಗದ್ಗುರು ಮಹಾಸನ್ನಿಧಿಯವರಿಂದ ಆಶೀರ್ವಚನ. ಇವತ್ತು ಮೈಕ್ ತಯಾರಿಟ್ರಿ.